ನಮಸ್ಕಾರ, suddi mrudanga ನ್ಯೂಸಿಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಶಿವಪುತ್ರ ಗೆಳೆಯರ ಬಳಗದಿಂದ ಅದ್ದೂರಿ ಗಣೇಶೋತ್ಸವ. ನ್ಯಾಯಾಂಗ ಬಡಾವಣೆ ರಸ್ತೆ ಮಾಯ, ಗುಂಡಿಯೋ ಗುಂಡಿ. ಭಾನುವಾರ ಗಾಂಧಿನಗರ ಹೊಸಕೆರೆ ಜಾಗೃತಿ ನಡಿಗೆ. ಶುದ್ಧ ಕುಡಿಯುವ ನೀರಿನ ಬೆಲೆ ಹೆಚ್ಚಳ, ಎಎಪಿ ತೀವ್ರ ವಿರೋಧ. ಬೆಂಗಳೂರಿನ ಕೆಂಗೇರಿ ಬಳಿಯ ನಾಗದೇವನಹಳ್ಳಿಯ ದೊಡ್ಡ ಗೊಲ್ಲರಹಟ್ಟಿಯಲ್ಲಿ ಗ್ರಾಮದ ಎರಡನೇ ವರ್ಷದ ಅದ್ದೂರಿಯ ಗಣೇಶನ ವಾರ್ಷಿಕೋತ್ಸವದ ಅಂಗವಾಗಿ ನಡೆಸಿದ ಸಮಾರಂಭ ಯಶಸ್ವಿಯಾಗಿ ಜರುಗಿತು. ಶ್ರೀ ಶಿವಪುತ್ರ ಗೆಳೆಯರ ಬಳಗದ ವತಿಯಿಂದ ನಡೆದ ಕಾರ್ಯಕ್ರಮದಲ್ಲಿ ಆರಂಭದಲ್ಲಿ ತಮಟೆ ವಾದ್ಯಗಳ ಮೂಲಕ ಆಚರಣೆ ನಡೆಸಲಾಯಿತು. ಬೆಳಗ್ಗೆ ಆರು ಗಂಟೆಗೆ ವಿನಾಯಕನಿಗೆ ಪ್ರಥಮ ಪೂಜೆ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಹಲವರು ಆಗಮಿಸಿದ್ದರು. ರವಿಕುಮಾರ್, ಗೌರೀಶ್ ವಿಶೇಷ ಆಹ್ವಾನಿತರಾಗಿದ್ದರು. ಮಧ್ಯಾಹ್ನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನೆರವೇರಿತು. ಸಾವಿರಾರು ಭಕ್ತರು ಸೇರಿದಂತೆ ಸಂಜೆ ವೇಳೆ ಸುಮಾರು ಐದು ಗಂಟೆಗೆ ಮಹಾಮಂಗಳಾರತಿ ನಡೆಸಲಾಯಿತು. ನಂತರ ಏಳು ಗಂಟೆಗೆ ಗ್ರಾಮದಲ್ಲಿ ಪ್ರಮುಖ ರಸ್ತೆಗಳಲ್ಲಿ, ರಾಜಬೀದಿಗಳಲ್ಲಿ ಪಟಾಕಿ ಹಚ್ಚುವ ಮೂಲಕ ವಿಘ್ನೇಶ್ವರನ ಮೆರವಣಿಗೆ ನಡೆಸಲಾಯಿತು. ಸಮಾರಂಭದಲ್ಲಿ ರವಿಕುಮಾರ್ ಎನ್, ಪವನ್ ಕುಮಾರ್, ಸತೀಶ್, ಮನೋಜ್, ಅರುಣ್, ಹರ್ಷ ಹಾಗೂ ಸಂಗಡಿಗರಿಂದ ವಿನಾಯಕ ಮೂರ್ತಿಯನ್ನು ಕೊಮ್ಮಘಟ್ಟ ಕೆರೆಯಲ್ಲಿ ವಿಸರ್ಜನೆ ಮಾಡಲಾಯಿತು. ಈ ಆಚರಣೆಯ ಸಂಪೂರ್ಣ ಉಸ್ತುವಾರಿಯನ್ನು ಅಧ್ಯಕ್ಷ ರವಿಕುಮಾರ್ ಎನ್ ವಹಿಸಿದ್ದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ನ್ಯಾಯಾಂಗ ಬಡಾವಣೆಯಲ್ಲಿ ರಸ್ತೆ ಮಾಯವಾಗಿದೆ. ರಸ್ತೆಯ ತುಂಬ ಗುಂಡಿಯೋ ಗುಂಡಿ ಎಂದು ಜನ ಹಿಡಿಶಾಪ ಹಾಕುತ್ತಿದ್ದಾರೆ. ಕನಕಪುರ ಮುಖ್ಯ ರಸ್ತೆಯಲ್ಲಿ ತಲಘಟ್ಟಪುರ ಪೊಲೀಸ್ ಠಾಣೆ ದಾಟಿದ ನಂತರ ಸಿಗುವ ಸಿಗ್ನಲ್ನಲ್ಲಿ ಎಡಕ್ಕೆ ತಿರುಗಿ ನ್ಯಾಯಾಂಗ ಬಡಾವಣೆಯತ್ತ ವೆಹಿಕಲ್ ತಿರುಗಿಸಿದರೆ ಎಂಥವರ ಗಂಡೆದೆ ಕೂಡ ಜಲ್ ಎನ್ನಿಸುವ ಮುಖ್ಯ ರಸ್ತೆ ಎದುರಾಗುತ್ತದೆ. ಬಹುಶಃ ಇಡೀ ರಸ್ತೆಯಲ್ಲಿ ಬೋರ್ವೆಲ್ ತೆಗೆದಂತೆ ಸಿಗುವ ಗುಂಡಿಗಳಲ್ಲಿ ನಿಂತಿರುವ ನೀರು, ಎರಚುವ ಪನ್ನೀರಿನಿಂದ ದಾರಿ ಕಾಣದೆ ಸಾಗುವಾಗ ಇದು ಗ್ರೇಟರ್ ಬೆಂಗಳೂರು ಮುನ್ಸಿಪಲ್ ಕಾರಿಡಾರೋ ಅರ್ಥವಾಗುವುದು ಅಸಂಭವ. ಇಲ್ಲಿ ವಾಸಿಸುತ್ತಿರುವ ನಾಗರಿಕರು ತಮ್ಮ ಹಣೆ ಬರಹಕ್ಕೆ ಪ್ರತಿನಿತ್ಯ ಪರಿತಪಿಸುತ್ತಿದ್ದಾರೆ. ಶೀಘ್ರವೇ ಈ ರಸ್ತೆ ದುರಸ್ತಿಗೆ ಆಡಳಿತಾರೂಢ ಪ್ರತಿನಿಧಿಗಳು ಗಮನ ಹರಿಸುವಂತೆ ಹಲವರು ಆಗ್ರಹಿಸಿದ್ದಾರೆ.
ಅಯ್ಯೋ, ಬನ್ನಿ ಬನ್ನಿ ಸರ್, ನೀವು ಬನ್ನಿ. ಹಳ್ಳಕ್ಕೆ ಹಾಕಿ, ಹಳ್ಳಕ್ಕೆ ಹಾಕಬೇಕು. ಅದೇ ಹೇಳಿ ಅವ್ರಿಗೆ ಹೇಳಿ.
ಕೆಂಗೇರಿ ಉಪನಗರದ ಗಾಂಧಿನಗರದ ಹೊಸಕೆರೆ ಜಾಗೃತಿ ನಡಿಗೆ ಕಾರ್ಯಕ್ರಮ ನಾಳೆ ಭಾನುವಾರ ಬೆಳಗ್ಗೆ ಏಳು ಮೂವತ್ತಕ್ಕೆ ನಡೆಯಲಿದ್ದು, ಕೆರೆ ಉಳಿಸಿ ಸ್ವಚ್ಛಗೊಳಿಸುವಂತೆ ನಡಿಗೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪರಿಸರ ಪ್ರಿಯರು ಆಗಮಿಸುವಂತೆ ರಾಹುಲ್ ಧರ್ಮಸೇನಾ ಮನವಿ ಮಾಡಿದ್ದಾರೆ. ಬಡವರಿಗೆ, ಮಧ್ಯಮ ವರ್ಗದವರಿಗೆ ಶುದ್ಧ ಕುಡಿಯುವ ನೀರನ್ನು ಪೂರೈಸುವ ಘಟಕಗಳನ್ನು ಇತ್ತೀಚೆಗೆ ತನ್ನ ಸುಪರ್ದಿಗೆ ತೆಗೆದುಕೊಂಡಿರುವ ಜಲಮಂಡಳಿಯು ಏಕಾಏಕಿ ಇಪ್ಪತ್ತು ಲೀಟರ್ ಕುಡಿಯುವ ನೀರಿಗೆ ಹತ್ತು ರೂಗಳಿಗೆ ಬೆಲೆ ಹೆಚ್ಚಿಸಿರುವುದನ್ನು ಆಮ್ ಆದ್ಮಿ ಪಕ್ಷ ತೀವ್ರವಾಗಿ ವಿರೋಧಿಸುತ್ತಿದೆ. ಇದು ಬಡವರ ಹಾಗೂ ಜನವಿರೋಧಿ ಕೃತ್ಯವೆಂದು ಆಮ್ ಆದ್ಮಿ ಪಕ್ಷದ ಬೆಂಗಳೂರು ನಗರ ಘಟಕದ ಅಧ್ಯಕ್ಷ ಡಾಕ್ಟರ್ ಸತೀಶ್ ಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ಬಿಬಿಎಂಪಿಯ ಅವಧಿಯಲ್ಲಿ ಆರ್ಒ ಘಟಕಗಳ ವಿದ್ಯುತ್ ಬಾಕಿ ಇದ್ದ ಬಿಲ್ಲನ್ನು ಸಹ ಜಲಮಂಡಳಿಯು ಕಟ್ಟುತ್ತಿಲ್ಲ. ಆದರೆ ಕೇವಲ ಗುತ್ತಿಗೆದಾರರಿಗೆ ಅನುಕೂಲ ಮಾಡಿಕೊಡುವ ರೀತಿಯ ಜಲಮಂಡಳಿಯ ಈ ಬೆಲೆ ಏರಿಕೆ ಕ್ರಮವನ್ನು ಸಹಿಸಲು ಸಾಧ್ಯವಿಲ್ಲ. ಪ್ರತಿಯೊಬ್ಬ ಪ್ರಜೆಗಳಿಗೂ ಶುದ್ಧ ಕುಡಿಯುವ ನೀರನ್ನು ಪೂರೈಸಬೇಕಾಗಿರುವುದು ಆಳುವ ಸರ್ಕಾರಗಳ ಸಾಂವಿಧಾನಿಕ ಜವಾಬ್ದಾರಿಯಾಗಿದೆ. ಈಗ ಜಲಮಂಡಳಿಯು ಪ್ರಜೆಗಳ ಸಾಂವಿಧಾನಿಕ ಹಕ್ಕನ್ನು ಕಸಿದುಕೊಳ್ಳುವ ಪ್ರಕ್ರಿಯೆಯಲ್ಲಿ ತೊಡಗಿರುವುದು ಸಲ್ಲದು. ಕೂಡಲೇ ಜಿಬಿಎ ಮುಖ್ಯಸ್ಥರಾಗಿರುವ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶಿಸಿ ಜಲಮಂಡಳಿಯ ಬೆಲೆ ಏರಿಕೆ ಕ್ರಮವನ್ನು ತಡೆಯಬೇಕು. ಶುದ್ಧ ಕುಡಿಯುವ ನೀರಿನ ಪೂರೈಕೆಯಲ್ಲಿ ಜಲಮಂಡಳಿಯ ವ್ಯಾಪಾರಿ ಬುದ್ಧಿಯನ್ನು ತಪ್ಪಿಸಬೇಕು ಎಂದು ಡಾಕ್ಟರ್ ಸತೀಶ್ ಕುಮಾರ್ ಸರ್ಕಾರವನ್ನು ಆಗ್ರಹಿಸಿದ್ದಾರೆ.
ಸ್ನೇಹಿತರೆ, ಇದೀಗ ಸರ್ಕಾರ ಏನು ಕುಡಿಯುವ ನೀರಿನ ಘಟಕಗಳು ಬೆಂಗಳೂರಿನಲ್ಲಿ ಏನಿದೆ, ಇದುವರೆಗೂ ಐದು ರೂಪಾಯಿ ಶುಲ್ಕವನ್ನ ಪಾವತಿ ಮಾಡಬೇಕಾಯಿತು ಪ್ರತಿ ಇಪ್ಪತ್ತು ಲೀಟರ್ಗೆ. ಆದ್ರೆ ಈಗ ಜಲಮಂಡಳಿ ಇವೆಲ್ಲ ಘಟಕಗಳನ್ನು ತನ್ನ ಸುಪರ್ದಿಗೆ ತೆಗೆದುಕೊಂಡು ನಿರ್ವಹಣೆ ಮತ್ತು ಅದರ ವೆಚ್ಚದ ನೆಪದಲ್ಲಿ ಏನು ಐದು ರೂಪಾಯಿಗೆ ಇಪ್ಪತ್ತು ಲೀಟರ್ ನೀರನ್ನ ಕೊಡ್ತಾ ಇದ್ರು ಈವರೆಗೂ, ಇದನ್ನ ಹತ್ತು ರೂಪಾಯಿ ಮಾಡ್ಲಿಕ್ಕೆ, ಅಂದ್ರೆ ಇಪ್ಪತ್ತು ಪ್ರತಿ ಇಪ್ಪತ್ತು ಲೀಟರ್ಗೆ ಹತ್ತು ರೂಪಾಯಿ ಶುಲ್ಕವನ್ನ ನಿಗದಿ ಮಾಡಬೇಕು ಅಂತಕ್ಕಂತ ಒಂದು ಪ್ರಪೋಸಲ್ ಅನ್ನ ತಗೊಂಡು ಬಂದಿದೆ. ಸೊ ಇದನ್ನ ನಾವು ಆಮ್ ಆದ್ಮಿ ಪಾರ್ಟಿಯವರು ತೀವ್ರವಾಗಿ ನಾವು ವಿರೋಧವನ್ನ ಮಾಡ್ತೀವಿ ಮತ್ತೆ ಖಂಡನೆಯನ್ನು ಮಾಡ್ತೀವಿ. ಯಾಕಂತ ಹೇಳಿದ್ರೆ ಈ ಶುದ್ಧ ನೀರಿನ ಘಟಕಗಳಲ್ಲಿ ನೀರು ಕುಡಿತಕ್ಕಂಥವ್ರು ಬಡ ಜನ ಮತ್ತೆ ಮಧ್ಯಮ ವರ್ಗದ ಜನ. ಅವ್ರ ಪಾಪ ಬೆಳಿಗ್ಗೆ ಮತ್ತೆ ಸಂಜೆ ಈ ಟೂ ವೀಲರ್ಗಳಲ್ಲಿ ಇಪ್ಪತ್ತು ಲೀಟರ್ ಕ್ಯಾನ್ಗಳನ್ನ ಹಾಕೊಂಡು ಮಕ್ಕಳನ್ನ ಕೂರಿಸ್ಕೊಂಡು ಬಂದು ಐದು ರೂಪಾಯಿ ಕಾಯಿನನ್ನ ಹಾಕಿ ನೀರುಗಳನ್ನ ತೆಗೆದುಕೊಂಡು ಹೋಗ್ತಾ ಹೋಗ್ತಾ ಇದ್ರು. ಅಂದ್ರೆ ಇದು ಆಳುವ ಸರ್ಕಾರಗಳು ಆ ಒಂದು ಜನರ ಮನೆ ಬಾಗಿಲಿಗೆ ಆ ನೀರನ್ನ ತಲುಪಿಸ್ಬೇಕು ಅಂತ ವ್ಯವಸ್ಥೆಗಳನ್ನ ಮಾಡದೆ ಇವತ್ತು ಏನು ಶುದ್ಧ ನೀರಿನ ಘಟಕಗಳಲ್ಲಿ ಜನರೇ ಪಾಪ ಅವ್ರ ಶ್ರಮ ವಹಿಸಿ ಹೋಗಿ ಐದು ರೂಪಾಯಿಯನ್ನ ಹಾಕಿ ಇಪ್ಪತ್ತು ಲೀಟರ್ ನೀರನ್ನ ತೆಗೆದುಕೊಂಡು ಬಂದು ಸೇವನೆ ಮಾಡ್ತಕ್ಕಂಥ ಪರಿಸ್ಥಿತಿಗೆ ಸರ್ಕಾರ ತಂದಿಟ್ಟಿದೆ. ತಮಿಳ್ನಾಡಿನಲ್ಲಿ ಹೇಗಿದೆ ಅಂತ ಹೇಳಿದ್ರೆ ಐದ್ ಸಾವಿರ ಹತ್ತು ಸಾವಿರ ಲೀಟರ್ ಸ್ಟೀಲ್ ಟ್ಯಾಂಕರ್ ಮಾಡಿಸ್ಬಿಟ್ಟು ಆ ಮನೆ ಬಾಗಿಲು ಶುದ್ಧ ನೀರಿನ ಇದನ್ನ ಘಟಕವನ್ನ ಮನೆ ಬಾಗಿಲಿಗೆ ಆ ಗಾಡಿಗಳ ಮುಖಾಂತರ ತಲುಪಿಸಿ ಅಲ್ಲಿ ಹತ್ತು ರೂಪಾಯಿ ಶುಲ್ಕವನ್ನ ಅವ್ರು ಪಡೀತಾರೆ. ಆದ್ರೆ ಇಲ್ಲಿ ನಮ್ಗೇನು ಅಂತ ಹೇಳಿದ್ರೆ ಅದೇ ಘಟಕಗಳು, ಅದೇ ಇದು ಮ್ಯಾನೇಜ್ಮೆಂಟ್ ಮಾತ್ರ ಚೇಂಜ್ ಆಗಿದೆ. ಏನ್ ಜಲಮಂಡಳಿಯವರು ಬಿಸ್ನೆಸ್ ಮಾಡಕ್ ಇಳಿದಿದ್ದೀರಾ ನೀವು?
ನೀವು ಸೇವೆ ಮಾಡೋದಕ್ಕಿರೋದು. ನೀವ್ ಯಾಕೆ ಆ ಲಾಭಾಂಶವನ್ನ ತಗೊಂಡೋಗಿ ಇನ್ನೊಬ್ರು ಕೊಡೋದ್ ಬದಲು ಆ ಜನರಿಗೆ ಅದನ್ನು ಒದಗಿಸಿ. ಈಗಾಗಲೇ ಅನೇಕ ಬೆಲೆ ಏರಿಕೆ ಮತ್ತೆ ಇತ್ಯಾದಿ ಸಮಸ್ಯೆಗಳಿಂದ ಬೆಂಗಳೂರಿನ ಜನಸಾಮಾನ್ಯರು ತತ್ತರಿಸ್ತಾ ಇದ್ದಾರೆ. ಇಂಥದ್ರಲ್ಲಿ ತಾವು ಆ ಬಡ ಜನರು ಕುಡಿಯೋ ಐದು ರೂಪಾಯಿ ನೀರನ್ನು ಹೋಗಿ ಹತ್ತು ರೂಪಾಯಿ ಮಾಡ್ಬೇಕು ಅಂತ ಹೇಳಿ ಅದನ್ನು ಒಂದು ಹೊರೆ ಹಾಕೋದು, ಅದು ಜನರ ಮೇಲೆ ಬೀಳ್ತಕ್ಕಂತ ಭಾರ. ಆದ್ದರಿಂದ ನಾವು ಇದನ್ನ ತೀವ್ರವಾಗಿ ಆಮ್ ಆದ್ಮಿ ಪಾರ್ಟಿ ಖಂಡನೆ ಮಾಡ್ತಾ ಇದೀವಿ. ಮತ್ತೆ ಆ ಜಲಮಂಡಳಿಯ ಮುಖ್ಯಸ್ಥರಿಗೂ ನಾವು ಒಂದು ಮನವಿಯನ್ನ ಮಾಡ್ಕೊಳ್ಳೋದೇನಂದ್ರೆ, ದಯವಿಟ್ಟು ಈ ಒಂದು ಪ್ರಪೋಸಲ್ ಏನಿದೆ ಅಂದ್ರೆ ಈ ಒಂದು ಬೆಲೆ ಏರಿಕೆಯ ಒಂದು ಪ್ರಸ್ತಾಪ ತಮ್ಮಲ್ಲಿ ಏನಿದೆ ಅದನ್ನ ಹಿಂಪಡಿಬೇಕು. ಮತ್ತೆ ಜಿ ಬಿ ಎ ಮುಖ್ಯಸ್ಥರಾದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಕೂಡಲೇ ಮಧ್ಯಪ್ರವೇಶ ಮಾಡಿ ಏನು ಈ ಐದು ರೂಪಾಯಿ ನೀರು ಕೊಡ್ತಾ ಇದ್ದಾರೆ ಶುದ್ಧ ನೀರಿನ ಘಟಕಗಳು ಐದು ರೂಪಾಯಿಯನ್ನೇ ಉಳಿಸ್ತಕ್ಕಂಥ ಕೆಲಸಗಳನ್ನ ಮಾಡಬೇಕು. ಜನರ ಮೇಲೆ ಯಾವುದೇ ರೀತಿ ಹೆಚ್ಚಿನ ಒಂದು ಏನು ಬೆಲೆ ಏರಿಕೆಯ ಹೊರೆಯನ್ನ ಹಾಕಬಾರ್ದು ಅಂತ ಹೇಳಿ ಆಮ್ ಆದ್ಮಿ ಪಾರ್ಟಿ ತಮ್ಮನ್ನ ಒತ್ತಾಯ ಮಾಡ್ತದೆ. ಕೂಡಲೇ ಇದನ್ನ ಕುರಿತು ಕ್ರಮವನ್ನ ಕೈಗೊಳ್ಳಬೇಕು ಅಂತ ಕೋರ್ಕೊಳ್ತಾ ಇದ್ದೀವಿ. ನಮಸ್ಕಾರ.